Hi hello welcome to YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಜೈನಕಲ್ ಬೆಟ್ಟಕ್ಕೆ ಹೋಗ್ತಾ ಇದ್ವಿ. ಎಲ್ಲಿ ಅಂದರೆ ಅರಸೀಕೆರೆಯಲ್ಲಿ ಜೈನಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ನಮ್ಮ ಅಣ್ಣನ ಮಗಳನ್ನ ಬರ್ತೀನಿ ಬಾ ಅಂದ್ಲು. ಯಾಕೆ ಅಂದರೆ ಹುಣ್ಣಿಮೆ ದಿನ ಅಲ್ಲಿ ವಿಶೇಷವಾಗಿ ಪೂಜೆ ಇರುತ್ತೆ. ಬಟ್ ಹುಣ್ಣೆ ಹುಣ್ಣಿಮೆ ದಿನ ಹೋಗೋಕ್ಕಾಗಲಿಲ್ಲ. ಅದಕ್ಕೇ ಬೇಗ ಇವತ್ತು ಹೋಗೋಣ ಬಾ, ಇವತ್ತು ಹೆಂಗಿದ್ರು ಭಾನುವಾರ ಆಗೈತಲ್ಲ, ಅದಕ್ಕೆ ಹೋಗೋಣ ಬಾ ಅಂತ ಅಂದ್ಲು. ಅದಕ್ಕೋಸ್ಕರ ಹೋಗೋಣ ಅಂತ ಹೊರಡ್ತಾ ಇದ್ದೆ. ಗಾಡಿ ಕೀ ಹುಡುಕಾಡ್ತಾ ಇದ್ದೀನಿ, ಗಾಡಿ ಕೀ ಸಿಗ್ತಾ ಇಲ್ಲ. ಎಲ್ಲೋಯ್ತ ಕಣೆ, ಎಲ್ಲಿಟ್ಟಿದ್ರು ಅಂತಲೂ ಗೊತ್ತಾಯ್ತಿಲ್ಲ. ಗಾಡಿ ಕೀ ಗಾಡಿ ಕೀ ಗಾಡಿ ಕೀ ಎಲ್ಲಿದೆ? ಗಾಡಿ ಕೀ ಇಲ್ಲೇ ಇದೆ, ಸಿಕ್ತು. ಹೈ ಫ್ರೆಂಡ್ಸ್, ಏನಂದರೆ ನಾವು ಬೆಟ್ಟ ಹತ್ತಕ್ಕಾಗ್ದಲೇ ಸುಸ್ತಾಗಿ ಕೂತಿದ್ವಿ ಜೈನಕಲ್ ಸಿದ್ದೇಶ್ವರ ಬೆಟ್ಟನ. ಅಂದರೆ ಇನ್ನೂ ಕಾಲು ಪರ್ಸೆಂಟು ಹತ್ತಿಲ್ಲ ನಾವು ಇನ್ನೂ. ಇವಳನ್ನ ಇವಳಿಗೂ ಸುಸ್ತಾಯಿತು, ಬಾರಂಟಿ ಕೂರೋಣ ಅಂತ ಅಂದ್ಲ. ಅದಕ್ಕೆ ನಾನು ಇವಳು ಕೂತ್ಕೊಂಡ್ವಿ. ಏನು ಗೊತ್ತಾ, ಒಂದು ಅಜ್ಜಿ ಸುಮಾರು ಒಂದು ಎಂಬತ್ತೈದು ವರ್ಷದ ಮೇಲಾಗಿರ್ಬೇಕು. ಆ ಅಜ್ಜಿನೂ ಬೆಟ್ಟ ಹತ್ತುತ್ತಿದೆ. ಆ ಅಜ್ಜಿ ತೋರಿಸ್ತೀನಿ ಬನ್ನಿ. ಎಷ್ಟು ಏಜು?
ತೊಂಬತ್ತಾರು.
ತೊಂಬತ್ತಾರು. ಹತ್ತಕ್ಕಾಗ್ಲಿಲ್ವಾ ನಿಮಗೆ?
ಆ
ಹತ್ತಕ್ಕಾಗ್ಲಿಲ್ವಾ?
ಅದು ಇಲ್ಲಿ ಗಂಟ ಹತ್ತಿ ಬಂದೆ, ನಾಚಿಕೆ ಮತ್ತೆ ಇಳಿಯೋಕ್ಕಾಗಲ್ಲ.
ಹಾಂ, ಅದಕ್ಕೆ ಹತ್ಲಿಲ್ವಾ?
ಹಾಂ,
ಹ್ಞೂ, ಇರ್ಲಿ ಬಿಡಿ, ಇನ್ನೇನು ಮಾಡ್ತೀರಾ. ಅಲ್ಲಿ ಕೆಳಗಡೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಹತ್ತಕ್ಕಾಗಲ್ಲ, ಆಮೇಲೆ ಇಳಿಯೋಕ್ಕಾಗಲ್ಲ, ಹೈಟ್ ಐತಲ್ಲ.
ಅಲ್ಲ, ಇಲ್ಲಿ ಮೇ ಕೆಳಗೆ ಇಳಿದು ಬರೋಕ್ಕಾಗಲ್ಲ.
ಹಾಂ,
ಬಗ್ಗೆ ಕೈಯ ಕೈ ಊರೇ ಇಳಿಬೇಕು, ಸ್ವಂತವಾಗಿ ಇಳಿಯೋಕ್ಕಾಗಲ್ಲ.
ಎಷ್ಟು ಜನ ಮಕ್ಳಜ್ಜಿ? ಮಕ್ಳು ಎಷ್ಟು ಜನ ಮಕ್ಕಳು?
ಮತ್ತೆ
ಅಮ್ಮರ್ ಬಂದಿಲ್ವಾ?
ನಿಮ್ಮ ಅಮ್ಮ ಬಂದ
ಅಮ್ಮರ್ ಬಂದಿದ್ದಾರೆ, ಅಲ್ಲಿದ್ದಾರೆ.
ಹಾಂ, ಎಲ್ಲಿದ್ದಾರೆ? ನಿನ್ನ ಹೆಸ್ರೇನೆ?
ಸ್ವಾತಿ ಈತ
ನಿನ್ನ ಹೆಸ್ರೇನೆ ಪುಟ್ಟ? ಈತ ಎಷ್ಟನೇ class?
A one
A one. ಏನ
first standard
first ಸ್ಟ್ಯಾಂಡರ್ಡಾ? ನೀನು ಹೇಳ.
ಎಲ್ಬಡು ನೀನು ಯೂಟ್ಯೂಬ್ ಮಾಡಿಬಿಡ, ಆಫ್ ಮಾಡು ನೀನು ಎಲ್ಬಡು.
ಯು ಕೆ ಜಿ. ಮತ್ತು ನಾನು ವೀಡಿಯೋ ಮಾಡ್ಕೊತಿದ್ದೆ ಗೊತ್ತಾ, ಮಾಡ್ಕೋಬೋದಾ ವಿಡಿಯೋನ? ಹಾಂ,
ಎಷ್ಟನೇ ಕ್ಲಾಸು ಮಕ್ಕಳು?
ಬೆಟ್ಟ ಹತ್ತಕ್ಕೆ ಸುಸ್ತಾಗ್ಲಿಲ್ವಾ? ಹಾಂ, ಯಾವ ಸ್ಕೂಲಿಗೆ ಹೋಗ್ತೀರಾ?
Kadamba.
Okay, bye.
Bye.
Friends ನೋಡಿ ಫ್ರೆಂಡ್ಸ್, ಗೀತಾ ಹೆಂಗಿರ್ತಾಳೆ ಮೇಕಪ್ ಮಾಡ್ಕೊಂಡು ಇವಾಗ ನೋಡಿರ ಹಂಗೆ ಹೆಂಗಿದ್ದಾಳೆ ಹೆಂಗಾಗ್ಯವಳೆ ನೋಡಿ.
ಅಯ್ಯ, ಹೆಂಗಿದೆ ಹೆಂಗದೆ. ಇಲ್ಲಿ ಬಾ, ಈ ಕಡೆ ಬಾ, ಇಲ್ಲಿ ಈ ಕಡೆ, ಈ ಕಡೆ ಬಾ.
ತಡಿ, ಎಲ್ಲರೂ ಕಾಣಿಸ್ತಾರೆ.
ಇಲ್ಲ ಇಲ್ಲಿ ಬರೀ ನಾನು ಒಬ್ಳು ವಿಡಿಯೋ ಮಾಡ್ತಾರೆ ರೇಷ್ಮಾ, ಇನ್ನೊಂದು ಚೆನ್ನಾಗಿದೆ ವಿಡಿಯೋ ಕಳಿಸ್ತೀನಿ.
ಹಾಂ ಹಾಂ ಹಾಂ,
ಹೆಂಗಿದ್ದೆ ಹೆಂಗದೆ ಅಂತ ಆಡಕ್ಕೆ ಮತ್ತೆ
ಹೆಂಗಿದ್ದೆ ಹೆಂಗದೆ ಆ ಹೇಳು, ಹೆಂಗಿದ್ದ ನೋಡಿ ಫ್ರೆಂಡ್ಸ್, ಹೆಂಗಿದ್ದಾಳೆ ಹೆಂಗಾದ್ಲು. ಕುಮ ನೀನು ಇವಳು ಹೆಂಗಿದ್ದಾಳೆ ಹೆಂಗಾಗ್ಯಾಳ ನೋಡಿ.
ಕಳ್ಳಿ
ಕಳ್ಳಿ ಕಳ್ಳಿ ಆಗ್ಯಾವಳೆ. ರಾಗಿ
ಇವಳು ಮಾತ್ರ ಏನು ಸುಮ್ನೆ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದಾಳೆ.
ಟ್ಯಾನ್ ಟ್ಯಾನ್ ಆಗುತ್ತೆ ಅಂತ.
ಇವಳು ನೋಡಿಲ್ಲಿ ಟ್ಯಾನ್ ಆಗುತ್ತಂತೆ ಬಿಸಿಲಲ್ಲಿ.
ಟ್ಯಾನ್ ಆಗುತ್ತೆ ಅಂತ. ಇಲ್ಲಿ ಕ- ಇದು ಕತೆಗಳ ಸರ್, ಕತೆಗಳ ಪಿಕ್ಚರ್ ಅಲ್ಲಿ ಇವನು ರಮೇಶ್ ಅರವಿಂದ್ ಹಂಗಲ್ಲ ಕಾಣಿಸ್ತಿರೋದವ್ರು.
ಹಾ ಹಾ, ಅಲ್ಲಿ ಮಮತಕ್ಕವರು ಅವರು ಅಲ್ಲೊಂದು ಅವರಲ್ಲಿ ಅವ್ರು ಹಾಕವ್ರೆ, ಅವರಲ್ಲಿ ಅವ್ರು ಹಾಕವ್ರೆ, ಇವರಲ್ಲಿ ಇವ್ರದ್ದು ಅಲ್ವನೇ?
ಅಯ್ಯ ಮನೇಲಿ ಅವ್ರೆಲ್ಲ ಹಾಕ್ಯವ್ರೆ.
ಹಾ, ಯಾರು ಹಾಕಿಲ್ವಾ?
ಅಯ್ಯೋ ಕೊಂಬಲೆ.
ಐ
ಅದು ಅವ್ರು ತಂದು ಸುರ್ದಿರೋದು ಇನ್ನು ಈಗ.
ನಂಗೆ ಅವೆಲ್ಲ ಗೊತ್ತಿಲ್ಲ, ನಾನು ಈಗ ತಾನೇ ಜಸ್ಟ್ ಬಂದಿದ್ದೀನಿ. ನಾನು ಅವರಲ್ಲಿಂದ ಅನ್ಕೊಂಡೆ.
ಕೊಡಮ್ಮ.
ನಿಮ್ದರ ಇದು ನಿಮ್ದು ಅವರು ಒಂದು ತೂರ್ತಾ ಇರೋದು.
ಹೇಳಿ, ನಮ್ಮ ಅಭಿಮಾನಿಗಳು ಫೋನ್ ಮಾಡಿದ್ರು ನಮ್ಮ ಎಮ್ ಎಲ್ ಎ ತರ ಅಂತ.
ಹ್ಮ್
ರಕ್ಷಿತಾಗೆ ಸೆಕೆಂಡ್ ವಿನ್ನರು. ಓ ನೋಡಿ, ಗಾಳಿ ಬಂತು ಅಂತ ತೂರ್ತವ್ರೆ.
ಎಷ್ಟು ತನಕ ನೋಡ್ದೆ, ಎಷ್ಟು ತನಕ ನೋಡ್ದೆ, ಅದೇ ಹೆಂಗಿದೆ ಹೆಂಗದೆ ಅಂತ.
ಏ ಹೆಂಗಿದೆ ಹೆಂಗಿದೆ?
ಅದ್ ಯಾವ ಫಿಲಮ್ದ ಅಂತಕ? ಅಲ್ಲ, ಯಾರಿಗೆ ಸಲ್ಲತ್ತೆ ಸಂಬಳ ಫಿಲಮ್ದ? ಉಮಾಶ್ ಅಂತಾನೆ ಹೇಳೋದು.
ಓ ಸಣ್ಣ, ನಾನು ಈ ತರ ಕೆಲಸ ಮಾಡೋದು ಕೊಟ್ಟೆ ಉರಿತಲ್ಲ, ನೀವು
ನೋಡಪ್ಪ ಬಂತು ಹುಲಿ.
ಹಾಂ,
ಸಣ್ಣ ಹೇಳೋದಕ್ಕೆ ಹೆಂಗಿದ್ದೋಳು ಹೆಂಗಾದ ಅಂತ ಹೇಳೋದಕ್ಕೆ.
ಇಲ್ಲಿ ರೀ ನಮ್ ಚೊಟ್ಪುರಿ ಬರೋವತ್ತಿ ನಮ್ಗೆ ತೂರ್ಬೇಕು ಅಂತ ಇತ್ತು. ಹ್ಮ್ ಹ್ಮ್
ನಾಳೆಗೆ ಎಕ್ಸಾಮ್ ಇಟ್ಕೊಂಡು ರಾಗಿ ಒಂದ್ರಾಡ್ತಾಳೆ ನೋಡಿ, ಎಂಥಳು ಅಂತ ನೋಡಿ ಫ್ರೆಂಡ್ಸ್. ಯಾವತ್ತೂ ಇಷ್ಟೊಂದು ಕಷ್ಟಪಟ್ಟಿರಲಿಲ್ಲ ಪಾಪ, ಹೊಟ್ಟೆಲ್ಲ ಉರಿತೈತಿ ಇಬ್ಬರಲ್ಲೂ ನೋಡಿ ಅಲ್ವನೇ
ಬಾರೆ ಅಕ್ಕಿ ತೂರ್ಕೊಡು ಒಂದ್ರಾಡು ಒಟ್ಟೂರಿದ್ರೆ.
ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಳು ರಾಗಿ ಮುದ್ದೆ ಊಟ ಮಾಡ್ತಾಳೆ, ಆದ್ರೆ ಏನೋ ಕೆಲಸ ಮಾಡಕ್ಕಂತೂ ಬರಲ್ಲ.
ಹ್ಞೂ, ಏನೇನು ಗೀತಾ?
ನಾನು ಊಟನೇ ಮಾಡಲ್ಲ ಫ್ರೆಂಡ್ಸ್, ಆದ್ರೂ ನಾವು ರಾಗಿ ಒಂದಾಡ್ತಾ ಇದೀವಿ.
ಹ್ಞೂ ಹ್ಞೂ.
ನಾನು ಮುದ್ದೆನೇ.